ಧರ್ಮರಾಯರ ಸ್ವರ್ಗಾರೋಹಣ ಪರ್ವ, ಮಹಾಭಾರತದ 18ನೇ ಅಧ್ಯಾಯ, ಪಾಂಡವರು ಸ್ವರ್ಗಕ್ಕೆ ಹೋಗುವಂತ ಪುಣ್ಯದ ಕತೆ. ಭಗವಂತನ ಅನುಗ್ರಹವನ್ನು ಪಡೆದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಜಗದೋದ್ಧಾರ ವಾಸುದೇವನ ಅನುಗ್ರಹವನ್ನು ಪಡೆದಂತ ಆ ಮಹಾಮಹಿಮರೆಲ್ಲ ಸ್ವರ್ಗಕ್ಕೆ ಹೋಗುವಂತ ಆ ಒಂದು ಕಥೆಯನ್ನ ಕೇಳಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಪುರಂದರದಾಸರ ಒಂದು ಕೀರ್ತನೆಯನ್ನು ಹಾಡಿ ನಾವು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡೋಣ, ಕಥಾ ಪ್ರವೇಶ ಮಾಡೋಣ. ಆ ಪುರಂದರದಾಸರ ಕೀರ್ತನೆ ಪ್ರತಿಯೊಬ್ಬರು ಮನಸ್ಸಿಟ್ಟು ಕೇಳಿಸ್ಕೊಳ್ಳಿ. ಈ ಮಾನವ ಜನ್ಮ ಯಾವತ್ತೂ ಸ್ಥಿರವಲ್ಲದ್ದು. ಸಾವಿರಾರು ವರ್ಷ ಆಯುಸ್ಸಿಲ್ಲ ಮಾನವನಿಗೆ, ಆದರೆ ಅವನು ಮಾಡಿದ ಕೆಲಸಗಳಿಗೆ ಆಯುಸ್ಸಿದೆ, ಅವರು ಮಾಡಿದ ಸೇವೆಗಳಿಗೆ ಆಯುಸ್ಸಿದೆ. ಹಾಗಾಗಿ ನಾವು ಸೇವೆಯನ್ನು ಅನುಗಾಲ ಅನವರತ ಮಾಡೋಣ. ಒಳ್ಳೆಯದನ್ನು ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಕೆಟ್ಟದನ್ನಂತೂ ಮಾಡೋದು ಬೇಡ. ಒಬ್ಬ ಶರಣರೊಬ್ಬರು ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ, ನಿಮ್ಮ ಅನ್ನವನ್ನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನೇನೆಂಬೆ ರಾಮನಾಥ ಅಂತೇಳಿ ಶರಣರು ಹೇಳುವ ಹಾಗೆ ಎಲ್ಲವೂ ಪ್ರಕೃತಿ ನೀಡತಕ್ಕಂಥ ಆ ಭಗವಂತನ ಒಂದು ಭಿಕ್ಷೆ. ಪ್ರಕೃತಿಯ ದೇವರು. ರೈತ ಕುಲ ಪ್ರಕೃತಿಯನ್ನು ಆರಾಧಿಸುವಷ್ಟು ಜಗತ್ತಿನಲ್ಲಿ ಯಾರು ಆರಾಧಿಸೋದಿಲ್ಲ. ಹಾಗಾಗಿ ರೈತ ಕುಲದ ಆ ಮಣ್ಣಿನ ಮಕ್ಕಳ ಎಲ್ಲ ಆಶೀರ್ವಾದ ನಮ್ಮ ಜನಗಳ ಮೇಲಿರಬೇಕು. ಅದಕ್ಕಾಗಿ ಪುರಂದರದಾಸರು ಹೇಳ್ತಾರೆ, ನರಜನ್ಮ ಸ್ಥಿರವೆಂದು ನಾನಿದ್ದೇನೋ ರಂಗ. ರಂಗ ರಂಗ ಆ ಆ ರಂಗ. ನರಜನ್ಮ ಸ್ಥಿರವೆಂದು ನಾನಿದ್ದೇನೋ ರಂಗ.
ರಂಗ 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 ಆ, ಆ, ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ, ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ, ಬರಿದೇ ಕಾಲ ಕಳೆದೆನೋ ಹರಿ, ಬರಿದೇ ಕಾಲ ಕಳೆದೆನೋ ಹರಿ, ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ. ಆಸೆ ಎಂಬುದು ಎನ್ನ ಕ್ಲೇಶ ಪಡಿಸುತ್ತಿದೆ, ಆಸೆ ಎಂಬುದು ಎನ್ನ ಕ್ಲೇಶ ಪಡಿಸುತ್ತಿದೆ, ಘಾಸಿಯಾದೆನೋ ಹರಿ ನಾರಾಯಣನೇ, ಘಾಸಿಯಾದೆನೋ ಹರಿ ನಾರಾಯಣನೇ. ವಾಸುದೇವನೇ ನಿನ್ನ ಧ್ಯಾನವ ಮಾಡದೆ, ವಾಸುದೇವನೇ ನಿನ್ನ ಧ್ಯಾನವ ಮಾಡದೆ, ನಾಶವಾಯಿತು ಜನ್ಮ ಮೋಸ ಹೋದೇನೋ ಕೃಷ್ಣ, ನಾಶವಾಯಿತು ಜನ್ಮ ಮೋಸ ಹೋದೇನೋ ಕೃಷ್ಣ, ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ. ಪರರ ಸೇವೆಯ ಮಾಡಿ ಪರರನ್ನೇ ಕೊಂಡಾಡಿ, ಪರರ ಸೇವೆಯ ಮಾಡಿ ಪರರನ್ನೇ ಕೊಂಡಾಡಿ, ಮರುಳುತನದಲ್ಲಿ ಮತಿಹೀನನಾದೆನೋ. ನೆರೆ ನಂಬಿದೇನೋ ಕೃಷ್ಣ, ಕೃಷ್ಣ ಕೃಷ್ಣ ನೆರೆ ನಂಬಿದೇನೋ ಕೃಷ್ಣ ಕರುಣದಿಂದಲೇ ಅನ್ನ, ನೆರೆ ನಂಬಿದೇನೋ ಕೃಷ್ಣ ಕರುಣದಿಂದಲೇ ಅನ್ನ, ಮರೆಯದೆ ಸಲಹೆಯ ಪುರಂದರ ವಿಠಲ, ಮರೆಯದೆ ಸಲಹೆಯ ಪುರಂದರ ವಿಠಲ. ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ, ಬರಿದೇ ಕಾಲ ಕಳೆದೆನೋ ಹರಿ, ಬರಿದೇ ಕಾಲ ಕಳೆದೆನೋ ಹರಿ, ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ. ರಂಗ ರಂಗ ರಂಗ. ಆ, ಆ.